Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಮ್ಮ ಏರಿಯಾದಲ್ಲಿ ಜಾತ್ರೆ ಇತ್ತು. ಆ ಜಾತ್ರೆಯಲ್ಲಿ ನಾವು ಏನೆಲ್ಲ ತಗೊಂಡ್ವಿ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀವಿ.
ಮಮ್ಮಿ ಎಲ್ಲ ಕೊಡ್ಸ್ತಿತ್ತಂತ ನಾನು ತೋರಿಸ್ತೀನಿ.
ಈಗ ನೋಡೋಣ. ಫಸ್ಟ್ ದೇವ್ರ ಮನೆ, ದೇವ್ರ ಕೋಣೆಗೆ ಹಾಕಕ್ಕೆ ಅಥವಾ ಬಾಗಿಲು ಮುಂದೆ ಹಾಕೋದಿಕ್ಕೆ ಚೆನ್ನಾಗಿ ಕಾಣುತ್ತೆ. ಇದು ಕತ್ಲಲ್ಲಿ ಕಾಣುತ್ತೆ ಮಗನೇ, ಲೈಟಿಂಗ್ಸ್ ಈಗ ಅಷ್ಟು ಕಾಣೋದಿಲ್ಲ. ಇದು ಯಾರಿಗಿದು? ಇದು ಯಾರಿಗೆ?
ನಂಗೆ.
ನಿನಗೆ. ಕಣ್ಣು ನೋಡಮ್ಮ, ಎಷ್ಟು ದೊಡ್ಡ ಕಾಣುತ್ತೆ ಹಿಂಗ್ ಮಾಡಿದ್ರೆ.
ನಾ ತೋರಿಸ್ತೀನಿ.
ಇದೇನು?
ಬಬಲ್ಸ್.
ಬಬಲ್ಸ್.
ನಂಗೂ ಒಂದು.
ಅದ್ ಪ್ಯಾಕಲ್ಲಿರೋದೆಲ್ಲ ಹಾಕಿದೀಯ ಮಗನೇ?
ಮಮ್ಮಿ, ನಂಗೂ ಒಂದು.
ಇದನ್ನೆಲ್ಲ ಬಾಟಲಿಗೆ ಹಾಕಿ ಇಟ್ಕೊಂಡಿದ್ದೀರಲ್ಲ, ಬಬಲ್ ಆಯ್ತು.
ಇದೆಲ್ಲ ಓಡಿಬ್ಯಾದು. ಶೂಟಿ ಗಲ್ಲಿದೆ ಇದು.
ಇದು ಲೈಟ್ ಬರಲ್ವಾ ಚಿನ್ನಿ?
ಲೈಟ್ ಬರುತ್ತೆ.
ಎಸ್, ಹಿಂಗೆ ನೋಡೋಣ ನೋಡೋಣ. ಐ.
ನಿಂಗೆ ಐ.
ನಿಂಗೆ ಚೆನ್ನಾಗಿ ಕಾಣುತ್ತೆ. ಇಟ್ಕೊ. ಯಾರಿಗೆ?
ನಂಗೆ.
ನಿನಗೆ. ಇದ್ಯಾರಿಗಿದು?
ಮುದ್ದುಗೆ.
ಅಕ್ಕಗೆ. ಬೀಳ್ತಾಯ್ತು ಬೀಳ್ತಾಯ್ತು. ಎಲ್ಲ ಓಪನ್ ಮಾಡಿದಾಳೆ ಅವಳು, ಓಪನ್ ಮಾಡಿದ್ದಾಳೆ. ಆಟದ್ದು ಇದು. ಇದು ಯಾರ್ದು? ಇದು ನಿಂಗೆ, ಇದು ಅಕ್ಕಗೆ. ಎಲ್ಲ ನೋಡೋಣ, ಹಾಕಿ ನೋಡೋಣ. ಟೋಪಿ ಅಂತೂ ತುಂಬಾನೇ ಚೆನ್ನಾಗಿದ್ವು ಅಲ್ಲಿ. ಸ್ಮೂತ್ ಆಗಿದೆ ಅವಳು.
ನಿಂಗೆ ಹಾಕು.
ನಂಗೆ ಬೇಡ, ಅದು ನಿಮ್ಗೆ, ನಿಮ್ಗೆ.
ನೀನ್ ಹಾಕು, ನೀನ್ ಹಾಕು. ನೀನು ತೋರಿಸ್ತೀನಿ.
ನಾನು ಹಾಕೊಳ್ತೀನಿ. ನಾನು ಹಾಕಿದ್ರೆ ದೊಡ್ಡ ಆಗತ್ತೆ ನಿಮಗೆ. ಒಳಗೆಲ್ಲ ಎಷ್ಟು ಚೆನ್ನಾಗಿದೆ.
ನಾನು ಹಾಕೋಬೋದಲ್ಲ ಬಂಗಾರಿ? ಇದು ಅಲ್ಲ, ಇದು ಅಕ್ಕದು, ಇದು ನಿನ್ಗೆ. ನಿಂದು ಹಾಕಿ ನೋಡ್ಲಾ ನಾನು?
ಹಾ.
ಐ, ಇದು ಚೆನ್ನಾಗಿ ಕಾಣುತ್ತೆ ಅಲ್ಲ? ಹಾ, ಅದು ನಿಂಗೊಂದು, ಅಕ್ಕಗೊಂದು.
ನೋಡಿ.
ಜಡೆಗೆ ಹಾಕೋದು.
ಇದು ಪೆನ್ನು.
ಇದು ಪೆನ್ನು, ಕಲರ್ ಕಲರ್ ಪೆನ್ನು. ಯಾವ್ಯಾವ ಕಲರ್ ಇದೆ ಅಮ್ಮ? ಇದು ಯಾವ ಕಲರು?
ಬ್ಲ್ಯಾಕ್.
ಇದು?
ಪರ್ಪಲ್.
ಇದು?
ರೆಡ್.
ಆಮೇಲೆ ಇದು?
ಆರೆಂಜ್.
ಇದು?
ಗ್ರೀನ್.
ಆಮೇಲೆ ಇದು?
ಬ್ಲೂ.
ಎಸ್, ಅಷ್ಟು ಕಲರ್ಸ್ ಇದೆ ಇದರಲ್ಲಿ ಅಲ್ಲಮ್ಮ?
ಇಲ್ಲಿ ಎಲ್ಲ ಕಲರ್ ಇದೆ. ಸಾಫ್ಟ್.
ಇದು ಇದು ಮಸಾಜ್ ಮಾಡೋದಕ್ಕೆ.
ನಾ ಮಾಡ್ತೀನಿ, ನಾ ಮಾಡ್ತೀನಿ ನಿಂಗೆ. ನೋಡಿ.
ಆಯ್ತಾಯ್ತು ಆಯ್ತಾಯ್ತು. ಏನು?
ಮಸಾಜ್.
ಹೆಡ್ ಮಸಾಜ್ ಮಾಡೋದಕ್ಕೆ.
ಹೆಡ್ ಮಸಾಜ್.
ನೆಕ್ಸ್ಟ್.
ನೆಕ್ಸ್ಟ್.
ಅಕ್ಕಗೆ ಬ್ಯಾಗ್. ಅಕ್ಕನ ಬ್ಯಾಗ್ ಇದು. ಹಿಂಗ್ ಸಿಗಿಸ್ತಾಳಮ್ಮ, ನಿಂತ್ಕೊಂಡು ನೋಡೋಣ. ಇದು ನಿಂಗಿದೆ. I chain ಇದು ನಿಂಗೆ ಹಾಕೊಂಡು ತಳು. ಇದೆ ನಿಂತ್ಕೊಮ್ಮ.
ನಿಂತ್ಕೊಂಡೆ.
ಹಾಕ್. ಇದು ಕೈ ಇರು, ಕೈ ತೆಗಿ. ನಿಂತ್ಕೊ. ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ. ಐಶ್, ಫಸ್ಟ್ ಇದು, ಫಸ್ಟ್ ಇದು. ಆ ಕಂದ ಹಿಂಗೂ ಹಾಕೋಬೋದು. ಆಮೇಲೆ ಬಿಡು, ಕೈ ತೆಗಿಮ್ಮ, ಕೈ ತೆಗಿ. ಹಿಂಗೆ ಕೈಯಲ್ಲಿ, ಹಿಂಗೆ ಕೈಯಲ್ಲಿ. ಇದೇ ಬೇಡ ಅಂದರೆ, ಇದು ಬೇಡ ಅಂದರೆ ಹಿಂಗೆ ಇಟ್ಕೋಬೇಕು ಚಿನ್ನಮ್ಮ.
ಆಮೇಲೆ
ಹಿಂಗೆ ಇಟ್ಕೋಬೇಕು. ಆಯ್ತು, ಕೊಡು. ಇದೊಂದು ಬ್ಯಾಗು ಚೆನ್ನಾಗಿದೆ. ಬೇಕಾದ್ರೆ ಇದನ್ನು ಹಾಕೋಬಹುದು. ಇದು ಇವಾಗ ಬ್ಯಾಗಿಗೆ ಹಾಕೊಳ್ಳಿ ಮತ್ತೆ. ಇದು ನಿಂಗೆ. ಎಲ್ಲ ABCD ಎಲ್ಲ ಚೆನ್ನಾಗಿ ಕಲಿಬೇಕಿದ್ರಲ್ಲಿ. ತಡೆದು ತಡೆ, ತೋರಿಸ್ತೀನಿ, ಫಸ್ಟ್ ತೋರಿಸ್ತೀನಿ.
ನೋಡಿ, ಕ್ಲೀನ್ ಆಯ್ತು.
ನೆಕ್ಸ್ಟ್.
ನೆಕ್ಸ್ಟ್.
ನೆಕ್ಸ್ಟ್ ಇದೊಂದು ನನಗೆ ತಗೊಂಡಿದ್ದು, ತುಂಬಾನೇ ಚೆನ್ನಾಗಿತ್ತು ವ್ಯಾಲೆಟ್. ಒಂದು ನಿಮಿಷ ತಗೊಮ್ಮ.
ತೋರಿಸ್ತೀವಿ ನೋಡಿ, ತೋರಿಸ್ತೀವಿ.
ಓಕೆ, ನಾನು ತೋರಿಸ್ತೀನಿ ನೀ. ಅದೇ.
ನೋಡಿ, ಇದು ಕೊಂಡು
ಹ್ಮ್. ಹ್ಮ್.
ಇದು.
ಇದು ಲೈಟ್ ಅಮ್ಮ.
ಲೈಟ್ ಹಾಕ್ತೀನಿ ಕೊಡಿ.
ತಡ ತಡ.
ಗೊತ್ತು ನಂಗೆ, ಹಾಕ್ತೀನಿ ಇದು.
ಐ, ಅಕ್ಕಂದು ಅಕ್ಕಂದೆಲ್ಲಮ್ಮ?
ಅಕ್ಕಂದ.
ತಡ ತಡ ತಡ, ಒಂದು ನಿಮಿಷ. ಅಕ್ಕಂದ ನಾನು ಹಾಕೊಂಡ್ಲಾ?
ಹಾಂ.
ಅಕ್ಕಂದೆಲ್ಲಿ?
ನಾನು ಕೊಡು, ನಾನು ಮಾಡ್ತೀನಿ.
ತಡ. ಹಾಂ, ಮಾಡಿ. ಹಿಂದೆ ಇದೆ ನೋಡಿ. ಹ್ಞೂ ಹ್ಞೂ ಏನು ಹಿಂಗಿದೆ ಅಮ್ಮ? ಆ, ಚಿಕ್ಕ ಚಿಕ್ಕ.
ಮಾಸ್ಟರ್.
ಇದ್ರಲ್ಲ ನೋಡ್ತಾರಲ್ಲ, ನೋಡು ಹಿಂಗೆ. ಇದೇನಕ್ಕೆ ಅಂತ ನೀನೇ ಹೇಳು, ಇದೇನಕ್ಕೆ?
ಇದೇನಿಕ್ಕಂದ್ರೆ
ಹಾ, ಏನಕ್ಕೆ?
ಇದು ಕೆಲಸ ಕಟ್ ಮಾಡಕ್ಕೆ.
ಕಟ್ ಮಾಡಕ್ಕೆ? ಕಟ್ ಮಾಡಕ್ಕಿದೆ ಚಾಕುನ?
ಇದು ನಮ್ಮದು.
ಚಾಕು ಅಲ್ಲ, ಏನಿರ್ಬೋದು ಇದು? ಏನಕ್ಕೆ ಹೇಳು? ಹ?
ದೋಸೆ.
ಇದೇನಕ್ಕೆ?
ದೋಸೆ, ದೋಸೆ.
ಚಪಾತಿ ಮಾಡ್ತೀವಲ್ಲ, ಹಿಂಗೆ ಹಿಂಗೆ ಹಾಕೋದಿಕ್ಕೆ ಹಂಚಲ್ಲಿ. ಚೆನ್ನಾಗಿದೆ ಇದು ಮರದ್ದು. ನಾನ್ ಸ್ಟಿಕ್ಕಿಗೆ ಮರದ್ದು ಯೂಸ್ ಮಾಡ್ಬೇಕು ಅದಕ್ಕೆ. ಮತ್ತೊಂದೇನಕ್ಕೆ? ಹಾ, ಅದಕ್ಕೆ ಬೇಕಾಯ್ತು.
ನೀನಂಗೆ ಹೇಳ್ತೇನೆ.
ಆಯ್ತಾಯ್ತು. ಇನ್ನ ಅಕ್ಕಗೆ, ನಿಂಗೆ.
ಮಮ್ಮಿ, ನಂಗೆ ಇದು ಬೇಡ, ಇದು.
ಯಾವ್ದು ಬೇಕು ನಿಂಗೆ? ಇದ ತಗೋ. ಇದೊಂದು, ಇದೊಂದು ನೋಡೋಣ ನೋಡೋಣ, ಹಾಕು ಹಾಕು ನೋಡ್ತೀನಿ. I ಚಿಕ್ಕ ಸೂಪರ್. ಮತ್ತೆ ಓಕೆ ಓಕೆ ಓಕೆ, ಇಬ್ರಿಗೂ, ಅಕ್ಕಗೆ ನಿಂಗೆ ಇಬ್ರಿಗೂ.
ಇದು. ಇದು ನನಗೆ.
ಎಲ್ಲದೂ ಅಕ್ಕಗೆ ನಿಂಗೆ ಇಬ್ರಿಗೂ. ಈಗೆಲ್ಲ ಈಗೆಲ್ಲ ವಾವ್, ನೋಡಮ್ಮ ಎಷ್ಟು ಚೆನ್ನಾಗಿ ಕಾಣುತ್ತೆ. ನೋಡು, ಇಲ್ಲಿ ನೋಡು ನೋಡು. ಇದ ಕಣ, ಇದು ಇದು ನೋಡು.
ಇದನ್ನು.
I super.
ಬರತ್ತ ಮಮ್ಮಿ?
ಎಲ್ಲ ನೋಡೋಣ.
ಮಮ್ಮಿ, ಇದೆಲ್ಲೂ ಬರತ್ತ ಅದು?
ಎಲ್ಲ ಇಲ್ಲಿ ನೋಡು.
ನಿನಗೊಂದು, ಅಕ್ಕಂಗೊಂದು ಆಯ್ತಾ? ಚೆನ್ನಾಗಿದೆ ಅಲ್ಲ?
ಯಾವ್ದಿದು?
ಇದಕ್ಕೆ ಇಯರಿಂಗ್ಸ್.
ಹಾಕು ಹಾಕು.
ನಿಂಗೆ ಇಯರಿಂಗ್ಸ್ ಹಾಕು, ನಿಂದ ಸಣ್ಣ.
ಬೇಕು. ಈಗ ನೋಡ್ಬೇಕು. ಹಾಕು ನೋಡ್ಬೇಕಾ?
ಹಾಂ.
ಇಷ್ಟು ಇಷ್ಟು ಐತದು. ಅದು 30 ರೂಪಾಯಿ ತಗೊಂಡ.
ಅಲ್ಲ, ಅಯ್ಯ, ಸಾಲ್ತೈತಲ್ಲ ಬಂಗಾರು. ಇದು.
ಅದ್ರ ನಡುವೆ ಏನಾರ ಒಂದು ಬೆಳೆ.
ಐ. ಅದು ಚೆನ್ನಾಗಿ ಗಟ್ಟಿಗೂ ಇದಾವೆ ಇವು ಅಲ್ವಾ?
ಏನೋ ಒಂದು ಎಲ್ಲಿ ಬರ್ತಾವ ಅಲ್ಲಿ ಮಠ ಸೋಸ್ಕೊಂಡು ಹೋಗೋದು ಇಲ್ಲ.
ಆದ್ರೆ ಅಂಗಡಿಲಿ ಎಷ್ಟಿದು?
30 ರೂಪಾಯಿ ಹೇಳ್ತಾರ.
30 ರೂಪಾಯಿ ಒಂದಲ್ಲ? ಇದು 10 ರೂಪಾಯಿ ತಾನೆ ಒಂದು? 10 ರೂಪಾಯಿ ಸಿಕ್ಕಿದೆ. 10 ರೂಪಾಯಿ, 2ರಿಂದ 20 ರೂಪಾಯಿ. ಅದು ಒಂದಕ್ಕೆ 30 ಅಂಗಡಿಯಲ್ಲಿ ಇರುತ್ತಲ್ಲ.
ಫಸ್ಟಿಗೆ ಹೋದಲ್ಲಿ ತಗೊಂಡಿವಲ್ಲ ಅತ್ಲ ಇದು. ಅದು 20 ರೂಪಾಯಿ ಒಂದು.
ಇವು ಸ್ವಲ್ಪ ಅಷ್ಟೇ ಇದಾವೆ.
ಜಾಸ್ತಿ ಆದವು.
ಅಂಗಡಿಯಲ್ಲಿ ಇರೋಷ್ಟು.
ಫಸ್ಟಿಗೆ ತಗೊಂಡಲ್ಲಿ ತಗೋಬೇಕಾಗಿತ್ತು.
ಕ್ಲಿಪ್ಪು. ಇದು ಜಾಸ್ತಿನೇ, 20.
20 ರೂಪಾಯಿ ಅದು.
ಅಲ್ಲ, ಇವು
ಅದು ಕರಗ್ಸ ಇಲ್ಲ ಅಲ್ಲ ಅದು?
ಗಟ್ಟಿ ಇದೆ ಇದು ಸ್ವಲ್ಪ. ಇದು ತುಂಬಾ ಗಟ್ಟಿ ಇದೆ ನೋಡಿ, ಎಷ್ಟ್ ಚೆನ್ನಾಗಿದೆ.
ಐತಿ, ಅದು ಕರಗ್ಸ ಇಲ್ಲ ಅದು.
ಇಲ್ಲ, ಬಟ್ ಶಾರ್ಪ್ ಇರುತ್ತಲ್ಲ, ಕಟ್ ಆಗುತ್ತೆ ತರಕಾರಿ. ಎಲ್ಲಾದ್ರೂ ಟ್ರಾವೆಲ್ ಮಾಡಬೇಕಾದ್ರೆ ಏನಾದ್ರು ಹಣ್ಣೆಲ್ಲ ತಗೊಂಡು ಹೋದ್ರೆ, ಹಣ್ಣು ಕಟ್ ಮಾಡ್ಕೊಳಕಲ್ಲ ಈ ತರ ಹಿಂಗೆ ತಗೊಂಡ್ ಹೋಗೋದು ಅಂದ್ರೆ ಅದಕ್ಕೆ ಬಟ್ಟೆ ಸುತ್ಕೊಂಡು ತಗೊಂಡ್ ಹೋಗ್ಬೇಕಾಗತ್ತೆ.
ಅದು ಬೇಕು. ಬಟ್ಟೆ ಸುತ್ಕೊಂಡು ಹೋಗ್ತಿದ್ವಿ ನಾವು.
ಇದೆ ಈ ತರ ಇದ್ರೆ ಆರಾಮ್ಸೆ ಟ್ರಾವೆಲ್ ಮಾಡುವಾಗ, ಎಲ್ಲಿಗಾದ್ರು ಹೋಗುವಾಗ ಹಿಂಗ್ ಹಾಕೊಂಡು ಹೋಗ್ಬೋದು.
ಬ್ಯಾಗ್ ಇಟ್ಕೊಂಡ್ಬಿಡೋದು.
ಇದ್ರೇನಲ್ಲ ನಿಮಗೆ?
ಒಳ ಹಾಕೊಳಕ್.
ಹ್ಮ್ ಹ್ಮ್
ಒಳ ಹಾಕೊಂಡು ನಡಿಬೋದು.
ಇದು ಕವರಲ್ಲಿ ಅಲ್ಲಿ ಲಗೇಜ್ ಹತ್ರ ಇಟ್ಕೊಬಿಡ್ರಿ, ಮತ್ತೆ ಬಿಟ್ಟೋಗ್ಬಿಡ್ತೀರಿ. ಹಾ? ಇದು ಆಮ್ಲೆಟ್ ಎಲ್ಲ ಹಾಕ್ದಾಗ ಕಲ್ಸ್ಕೊಳಕ್ಕೆ ಹಿಂಗ್ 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 ಮಾಡಿ ಸಾಕು.
ಅಲ್ಲಿ ಅವ್ರ ಮನ್ಯಾಗ ಐತದ. ನಮ್ಮ ಮನ್ಯಾಗ ಐತಿ.
ಇದೆಯಾ ಅಲ್ಲಿ?
ಹಾ, ಐತಿ. ಮಜ್ಜಿಗೆ ಈಕಿ ಸುದ್ದಿ ತಗೊಂಬಂದ್ಲು ಅಲ್ಲಿಂದ. ಅಲ್ಲಿಂದ ಬೇಳೆ ಒತ್ತೋದು, ಮಜ್ಜಿಗೆ ಮಾಡೋದು, ಆಮೇಲೆ ಏನೋ
ಸ್ಲಿಪ್ಪರ್.
ಏನಾಗುತ್ತಲ್ಲ.
ಇದು ನನಗೆ. ಇದೊಂಥರ ಚೆನ್ನಾಗಿ ಕಾಣುತ್ತಿದೆ ಸ್ಲಿಪ್ಪರ್.
ಚೆನ್ನಾಗಿದೆ.
ಅಲ್ಲ?
ನಾನು ಭಾಳ ನಾನು ಚಂದ ಐತಿ.
ಇದು ಮುದ್ದು ಅವಳಿಗೆ ಜಡೆಗೆ ಹಾಕಕ್, ಇವಳಿಗಂತೂ ಜಡೆ ಇಲ್ಲ.
ಅವಳಿಗೆ ಬೇಕಾಗತ್ತ.
ಇದೇ ಒಂದು ಬಾಕ್ಸು ಡಿಮಾರ್ಟ್ ಇಂದ ಇದು ತಂದಿರೋದು. ಇದೆಲ್ಲ ಅಂಗಡಿಯಲ್ಲಿ ಜಾಸ್ತಿ ನೋಡ್ರಿ ಇಲ್ಲ? 10 ರೂಪಾಯಿ. ಈ ಎರಡು ಮೂರು ಮೂರೇನೋ ಇದೆ ಸೆಟ್ ಪಿನ್. ಇಯರಿಂಗ್ಸ್ ಅಂತೂ ತುಂಬಾನೇ ಚೆನ್ನಾಗಿದ್ವು ಅದ್ರ ಅಲ್ಲಿ ಎಲ್ಲ. ಎಷ್ಟೊಂದು ಚೆನ್ನಾಗಿದ್ವು, ತುಂಬಾ ಇಷ್ಟ ಆಯ್ತು, ತಗೊಂಡೆ.
ಈ ಬೀಳ್ತೈತಿ ಹತ್ತಿದ್ರೆ.
ಸೀರೆ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಅದೇ ಕಲರ್ ಡ್ರೆಸ್ ಸೀರೆ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ.
ಬೆಳ್ಳಿ.
ಗೋಲ್ಡ್ ಬೇಗ ಕಪ್ಪಾಗತ್ತೆ ಅಂತ ಈ ಟೈಪ್ ತಗೊಂಡೇನಿ. ನಿಂಗೆ ಇಲ್ಲ, ನಿಂಗೆ ಇಲ್ಲ.
ನಂಗೆ ಇಲ್ಲ.
ಇದು 10 ರೂಪಾಯಿ ಏನೋ. ಕೊನೆಯದಾಗಿ ಇದು ಮಂಡಕ್ಕಿ. ಜಾತ್ರೆಗೆ ಹೋದ್ಮೇಲೆ ಇದಿಲ್ಲದೆ ಯಾರು ಬರೋದಿಲ್ಲ ಮನೆಗೆ. ಖಾರ ಮಂಡಕ್ಕಿ ಎಲ್ಲ ಮಿಕ್ಸ್ ಮಾಡಿರ್ತೀವಿ. ಈ ಜಾತ್ರೆ ಶಾಪಿಂಗ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ನಾನು ಅನ್ಕೊಳ್ತೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.